ಹನ್ನೆರಡು ಸಾವಿರ ಉದ್ಯೋಗ ಕಡಿತ ಘೋಷಿಸಿದೆ TCS. ಉದ್ಯೋಗಿಗಳನ್ನ ತೆಗೆದು ಎಐ ಅಳವಡಿಕೆಗೆ ನಿರ್ಧಾರವನ್ನ ಮಾಡಿದೆ. ಮಿಡ್ಲ್ ಹಾಗೆ ಸೀನಿಯರ್ ಮಟ್ಟದಲ್ಲಿ ಉದ್ಯೋಗ ಕಡಿತವನ್ನ ಮಾಡಿಬಿಟ್ಟಿದ್ದಾರೆ. ದೇಶದ I T ಸೇವಾ ವಲಯದ ಅತಿ ದೊಡ್ಡ ಕಂಪನಿ ಇದು TCS. ಈ ವರ್ಷಾಂತಕ್ಕೆ ಒಂದು ಹಂತದ ಎ ಐ ಅಳವಡಿಕೆಗೆ ಎ ಐ ಅಳವಡಿಕೆ ಪೂರ್ಣ ಆಗಿದೆ. ಎರಡು ಸಾವಿರದ ಇಪ್ಪತ್ತಾರರಿಂದ ಉದ್ಯೋಗ ಕಡಿತ ಆರಂಭ ಆಗುತ್ತೆ. ಭಾರತ ಸೇರಿದಂತೆ ಬೇರೆ ಬೇರೆ ದೇಶಗಳ ಕಚೇರಿಗಳಲ್ಲಿ ಈಗ ಕಡಿತವನ್ನು ಮಾಡಿದ್ದಾರೆ. ಜೂನ್ನ ತ್ರೈಮಾಸಿಕ ವರಮಾನವು ನಿರೀಕ್ಷೆಗಿಂತ ಕಡಿಮೆಯಾಗಿದೆ. Tata consultancy services T S ಏನು T C S C E O ಕೃತಿ ವಾಸನ್ ಈಗ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನೋಡಿ, ಅ, ಈಗ ಎ ಐ ಇದು ಜಾಸ್ತಿ ಆಗಿಬಿಟ್ಟಿದೆ ಎಲ್ಲ ಕಡೆಗಳಲ್ಲೂ ಕೂಡ. I T B T ಆಗಿರ್ಬೋದು, ಜೊತೆಗೆ ಎಲ್ಲ ಕ್ಷೇತ್ರಗಳಲ್ಲೂ ಈಗ ಎ ಐ ಏನು ಅದು ಒಗ್ಗಿಕೊಂಡಿದೆ. ಹಾಗಾಗಿನೇ ಎಂಪ್ಲಾಯೀಸ್ಗಳನ್ನ ತೆಗೆಯುವಂಥ ನಿರಂತರ ಕೆಲಸ ಕಂಪನಿಗಳಿಂದ ಆಗ್ತಾ ಇದೆ. ನಾವು ನೋಡಿದ್ವಿ, ಅಮೇರಿಕಾದಲ್ಲೂ ಕೂಡ ಇದರ ಒಂದು ಆವೃತ್ತಿ ಮುಂದೆ. ನಮ್ಮ ಭಾರತದಲ್ಲೂ ಕೂಡ ಸಾಕಷ್ಟು ಕಂಪನಿಗಳಲ್ಲಿ ಸಾವಿರಾರು ಉದ್ಯೋಗಿಗಳನ್ನು ಕೆಲಸದಿಂದ ತೆಗೆದುಹಾಕ್ತಾ ಇದ್ದಾರೆ. ನೋಡಿ, ಈಗ ಹನ್ನೆರಡು ಸಾವಿರ. TCS ಕಂಪ್ನಿ ಬಹಳ ದೊಡ್ಡ ದೈತ್ಯವಾಗಿರುವಂಥ ಒಂದು I T company ಇದು. ಭಾರತ ಅಲ್ಲದೆ ಬೇರೆ ಬೇರೆ ಕಡೆಗಳಲ್ಲೂ ಕೂಡ ತಮ್ಮ ಬ್ರಾಂಚ್ಗಳನ್ನು ಹೊಂದಿದೆ. ಈಗ ಇದ್ರ ಬಗ್ಗೆ ಸಿ ಇ ಒ ಕೂಡ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ.